Bedsheet, blanket, ಕಂಬಳಿಯನ್ನು ಒಗಿಲಿಕ್ಕೆ ಕಷ್ಟಪಡೋದೇ ಬೇಡ. ಇದನ್ನು ಈ ನೀರಿನಲ್ಲಿ ಮುಳುಗಿಸಿಡಿ ಸಾಕು. ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತದಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಸೋಪ್ ಹಾಕಿ ಬ್ರಷಿಂದ ಉಜ್ಜುವುದು ಬೇಡ, ತಿಕ್ಕುವುದು ಬೇಡ, ಕೈಯನ್ನು ನೋಯಿಸಿಕೊಳ್ಳುವುದು ಬೇಡ. ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಹಿತ್ತಲೆ ಪಾತ್ರೆ ಕಪ್ಪಾಗಿದ್ದರೆ ಫಲ ಫಲ ಅಂತ ಹೊಳೆಯುತ್ತೆ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಉಪಯೋಗವಾಗುವಂತಹ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟಿಪ್, ಒಂದು ಬೌಲ್ ತಗೊಂಡಿದ್ದೀನಿ. ಬೌಲಿಗೆ 1 ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅಡುಗೆ ಸೋಡಾ, 2 ಸ್ಪೂನ್ ಪಾತ್ರೆ ತೊಳೆಯುವ ಲಿಕ್ವಿಡ್ ಯಾವುದು ಸಹ ಆಗ್ತದೆ. ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕ್ಲೀನಿಂಗ್ ಲಿಕ್ವಿಡ್ ರೆಡಿಯಾಗಿದೆ. ಲಿಕ್ವಿಡನ್ನು ಬಾಟಲಿಗೆ ಹಾಕ್ತಿದ್ದೇನೆ. ಬಾಟಲಿಗೆ ಹಾಕಿ ಚೆನ್ನಾಗಿ ಶೇಕ್ ಮಾಡಬೇಕು. ಈ ಲಿಕ್ವಿಡನ್ನು ಗ್ಯಾಸ್ ಸ್ಟವ್ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಗ್ಯಾಸ್ ಸ್ಟವ್ ಕ್ಲೀನ್ ಆಗ್ತದೆ. ಗ್ಯಾಸ್ ಸ್ಟವ್ ಕ್ಲೀನ್ ಮಾಡುವಾಗ ಸ್ಟವ್ ಒಳಗೆ ನೀರು ಹೋಗಬಾರ್ದು ನೋಡಿ. ಈ ಥರ ಬೌಲ್ ಇಟ್ಟು ನಂತರ ನಾವು ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡಬೇಕು. ಫುಲ್ ಸ್ಟವ್ವಿಗೆ ಈ ಲಿಕ್ವಿಡನ್ನು ಹಾಕಿ ಸ್ಕ್ರಬ್ಬರಿಂದ ಉಜ್ಜಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಸ್ಟವಲ್ಲಿ ಎಣ್ಣೆ ಜಿಡ್ಡೆಲ್ಲ ಇದ್ದರೆ ಕ್ಲೀನಾಗಿ ಹೋಗ್ತದೆ. ಗ್ಯಾಸ್ ಸ್ಟವ್ ತುಂಬ ಗಲೀಜಾಗಿದ್ದರೆ, ಅಂಟಂಟಾಗಿದ್ದರೆ, ಆಯಿಲ್ ಐಟಮ್ ಏನಾದರೂ ಅಡುಗೆ ಮಾಡಿದಾಗ, ಕುಕ್ಕರಿನಲ್ಲಿ ಅಡುಗೆ ಮಾಡಿದಾಗ ತುಂಬಾ ಗಲೀಜಾಗಿರ್ತದಲ್ಲ, ಆ ಟೈಮಿನಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಿಷದಲ್ಲಿ ಕ್ಲೀನ್ ಮಾಡ್ಬೋದು. ಲಿಕ್ವಿಡ್ ಹಾಕಿ ಬಟ್ಟೆಯಿಂದ ಸಹ ಉಜ್ಬೋದು ಅಥವಾ ಸ್ಕ್ರಬ್ಬರಿಂದ ಸಹ ಉಜ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಸ್ಕ್ರಬ್ಬರಿಂದ ಕ್ಲೀನಾಗಿ ಉಜ್ಜಿಯಾದ ನಂತರ ಒಣಗಿದ ಬಟ್ಟೆಯಲ್ಲಿ ಒರೆಸಬೇಕು. ಮತ್ತು ಬಟ್ಟೆಯನ್ನು ಒದ್ದೆ ಮಾಡಿ ಬಟ್ಟೆಯಿಂದ ಒರೆಸಬೇಕು. ಸ್ಟವ್ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ಎಷ್ಟು ಚೆನ್ನಾಗಿ ಸ್ಟವ್ ಕ್ಲೀನ್ ಆಗಿದೆ ನೋಡಿ. ಈ ಲಿಕ್ವಿಡಿಂದ ಕಿಚನ್ ಕೌಂಟರ್ ಟಾಪನ್ನು ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಕಿಚನ್ ಕ್ಲೀನಿಂಗ್ ಲಿಕ್ವಿಡನ್ನು ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು. ಬೆಸ್ಟ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಸ್ಪ್ರೇ ಮಾಡಿ ಬಟ್ಟೆಯಿಂದ ಅಥವಾ ಸ್ಕ್ರಬ್ಬರಿಂದ ಈ ರೀತಿ ಕ್ಲೀನಾಗಿ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಪಾತ್ರೆ ತೊಳೆಯುವ ಲಿಕ್ವಿಡ್ ಎಲ್ಲರ ಮನೆಯಲ್ಲಿ ಇರ್ತದೆ. ಡೈಲಿ ಬೇಸ್ಡ್ ಕ್ಲೀನಿಂಗ್ಗೆ ಬೆಸ್ಟ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಜಿಡ್ಡೆಲ್ಲ ಇದ್ದರೆ ಕ್ಲೀನಾಗಿ ಹೋಗ್ತದೆ. ಕ್ಲೀನ್ ಮಾಡಿ ಆದ ನಂತರ ನೋಡಿ, ಕಿಚನ್ ಕೌಂಟರ್ ಟಾಪ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಅಡುಗೆ ಮಾಡುವಾಗ ಎಣ್ಣೆ ಎಲ್ಲ ಬಿದ್ದಿರ್ತದೆ. ಈ ಲಿಕ್ವಿಡಿಂದ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. Daily kitchen counter top clean ಮಾಡಲಿಕ್ಕೆ ನೋಡಿ ಈ ರೀತಿಯಾಗಿ ಮನೆಯಲ್ಲೇ ಲಿಕ್ವಿಡನ್ನು ತಯಾರು ಮಾಡಿ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಡೈಲಿ ಬೇಸಿಡ್ ಕ್ಲೀನಿಗೆ ಬೆಸ್ಟ್ ಲಿಕ್ವಿಡ್ ಅಂತಾನೆ ಹೇಳ್ಬೋದು. ಈ ಲಿಕ್ವಿಡನ್ನು ಫ್ರಿಡ್ಜ್ ಡೋರ್ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಅಡುಗೆ ಮನೆಯಲ್ಲಿರುವಂಥ ಗ್ಯಾಸ್ ಸ್ಟವ್ ಹತ್ರ ಇರುವ ಗೋಡೆ ಟೈಲ್ಸನ್ನು ಕ್ಲೀನ್ ಮಾಡಲಿಕ್ಕೆ ಈ ಲಿಕ್ವಿಡನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಈ ಲಿಕ್ವಿಡಿಂದ ಸಿಂಕ್ ಕ್ಲೀನ್ ಮಾಡ್ಬೋದು. ಸಿಂಕಿಗೆ ಲಿಕ್ವಿಡನ್ನು ಹಾಕಿ ಬ್ರಷಿಂದ ಉಜ್ಜಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ.
Kitchen counter top, gas ಸ್ಟವನ್ನು ನಾವು ಡೈಲಿ ಕ್ಲೀನ್ ಮಾಡ್ತಾ ಇರ್ತೀವಿ. ಪಾತ್ರೆ ತೊಳೆಯುವ ಲಿಕ್ವಿಡ್ ಅಂತೂ ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದೇ ಇರ್ತದೆ. ಈ ಲಿಕ್ವಿಡಿಂದ ಈಸಿಯಾಗಿ ಕಿಚನನ್ನು ಕ್ಲೀನ್ ಮಾಡ್ಬೋದು. ಸಿಂಕ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ನೆಕ್ಸ್ಟ್ ಟಿಪ್, ಚಾಕನ್ನು ಯೂಸ್ ಮಾಡ್ತಾ ಮಾಡ್ತಾ ಅದು ಬಡ್ಡಾಗಿರ್ತದೆ ಅಂತ ಕಟ್ ಮಾಡಿದರೂ ಕಟ್ ಆಗೋದಿಲ್ಲ. ಮನೆಯಲ್ಲಿ ತುಂಬ ಸುಲಭವಾಗಿ ಚಾಕನ್ನು ಶಾರ್ಪ್ ಮಾಡ್ಬೋದು. ಮನೆಯಲ್ಲಿ ಟೀ ಕುಡಿಯುವ ಕಪ್ ಇದೆ ನೋಡಿ, ಈ ಕಪ್ಪಿಂದ ಚಾಕುವನ್ನು ತುಂಬ ಸುಲಭವಾಗಿ ಶಾರ್ಪ್ ಮಾಡ್ಬೋದು. ಚಾಕುವಿನಲ್ಲಿ ಯಾವ ಕಡೆಯಿಂದ ಕಟ್ ಮಾಡ್ತೀವಲ್ಲ ಆ ಕಡೆಯಿಂದ ಕೆಳಗಿಂದ ಮೇಲೆ ಶಾರ್ಪ್ ಮಾಡಬೇಕು. ಸ್ವಲ್ಪ ಮಾಡಿದರೆ ಸಾಕು, ತುಂಬಾ ಶಾರ್ಪ್ ಆಗ್ತದೆ. ಎರಡು ಸೈಡ್ ಸಹ ಶಾರ್ಪ್ ಮಾಡಬೇಕು. ವಾರಕ್ಕೆ ಒಂದು ಸಲ ನೋಡಿ ಈ ಥರ ಮಾಡಿದರೆ ಸಾಕು, ಶಾರ್ಪ್ ಆಗಿರ್ತದೆ ಚಾಕು. ತುಂಬಾ ಶಾರ್ಪ್ ಆಗ್ತದೆ ನೋಡಿ, ಇದು ಶಾರ್ಪ್ ಆಗಿದೆ. ನೆಕ್ಸ್ಟ್ ಟಿಪ್, ಫ್ರಿಜ್ಜಿನ ಫ್ರೀಸರ್ನಲ್ಲಿ ಐಸ್ ಗಡ್ಡೆ ಕಟ್ಟಿರ್ತದೆ, ತುಂಬಾ ಗಟ್ಟಿಯಾಗಿರ್ತದೆ. ಇದನ್ನು ತೆಗೆಯುವುದು ತುಂಬಾ ಕಷ್ಟ ಆಗಿರ್ತದೆ. ಫ್ರಿಜ್ಜಿನಲ್ಲಿ ಏನಾದರೂ ಇಟ್ಟಿರ್ತೀವಿ, ತುಂಬಾ ಗಟ್ಟಿಯಾಗಿರ್ತದೆ, ತೆಗಿಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಫ್ರಿಜ್ಜಿನಲ್ಲಿ ಐಸ್ ಗಡ್ಡೆ ಕಟ್ಟಬಾರ್ದಾದರೆ ಈ ಬಟನ್ ಇದೆ ನೋಡಿ, ಈ ಬಟನನ್ನು 3 ದಿನಕ್ಕೆ ಒಂದು ಸಾರಿ ಪ್ರೆಸ್ ಮಾಡಬೇಕು. ಈ ಬಟನ್ ಪ್ರೆಸ್ ಮಾಡೋದ್ರಿಂದ ಫ್ರಿಜ್ಜಿನಲ್ಲಿ ಐಸ್ ಗಡ್ಡೆ ಕಟ್ಟದಾಗೆ ನೋಡ್ಕೊಳ್ಬಹುದು. 3 ದಿನಕ್ಕೊಮ್ಮೆ ಬಟನನ್ನು ಪ್ರೆಸ್ ಮಾಡೋದಕ್ಕೆ ಮರೆತು ಹೋಗಿದ್ರೆ ನೋಡಿ, ಈ ಟಿಪ್ಪನ್ನು ಫಾಲೋ ಮಾಡಿ. ಫ್ರೀಝರನ್ನು ಕ್ಲೀನ್ ಮಾಡಿ ಒಂದು ಸ್ಟ್ರೈನರ್ ತಗೊಂಡು ಸ್ಟ್ರೈನರಿಗೆ ಉಪ್ಪನ್ನು ಹಾಕಿ ಫುಲ್ಲು ನೋಡಿ ಈ ಥರ ಫ್ರೀಝರಿಗೆ ಸ್ಪ್ರೆಡ್ ಮಾಡಬೇಕು ಉಪ್ಪನ್ನು. ಉಪ್ಪನ್ನು ಹಾಕಿ ಆದ ನಂತರ ಟಿಶ್ಯೂ ಪೇಪರಿಂದ ಎಲ್ಲ ಕಡೆ ಒರೆಸಬೇಕು. ಎಲ್ಲಿ ಎಲ್ಲ ಉಪ್ಪು ಒರೆಸಿದ್ದೇವೆ ನೋಡಿ ಅಲ್ಲಿ ಎಲ್ಲ ಐಸ್ ಗಡ್ಡೆ ಕಟ್ಟುವುದಿಲ್ಲ. ಫುಲ್ ಫ್ರೀಝರಿಗೆ ಉಪ್ಪನ್ನು ಒರೆಸಬೇಕು. ಐಸ್ ಗಡ್ಡೆ ಕಟ್ಟಿದರೆ ಫಸ್ಟಿಗೆ ಐಸ್ ಗಡ್ಡೆ ಎಲ್ಲ ಕ್ಲೀನ್ ಮಾಡಿ ನಂತರವೇ ಉಪ್ಪನ್ನು ನೋಡಿ ಈ ಥರ ಫುಲ್ ಫ್ರೀಝರಿಗೆ ಉಪ್ಪನ್ನು ಒರೆಸಬೇಕು. ಈ ಥರ ಉಪ್ಪಿಂದ ಒರೆಸೋದ್ರಿಂದ ಐಸ್ ಗಡ್ಡೆ ಕಟ್ಟುವುದಿಲ್ಲ. ನೆಕ್ಸ್ಟ್ ಟಿಪ್, ಈರುಳ್ಳಿ ಕಟ್ ಮಾಡುವಾಗ ಕಣ್ಣಿನಲ್ಲಿ ನೀರು ಬರ್ತದೆ. ತುಂಬ ಈರುಳ್ಳಿ ಕಟ್ ಮಾಡಲಿಕ್ಕೆ ಇರುವಾಗ ಕಣ್ಣಿನಲ್ಲಿ ನೀರು ಬರ್ತದೆ ನೋಡಿ. ಕಣ್ಣಿನಲ್ಲಿ ನೀರು ಬರಬಾರ್ದಾದರೆ ಈರುಳ್ಳಿಯನ್ನು ಕಟ್ ಮಾಡುವ ಮೊದಲು ನೀರಿನಲ್ಲಿ 2 ನಿಮಿಷ ಮುಳುಗಿಸಿಟ್ಟು ನಂತರ ಈರುಳ್ಳಿಯನ್ನು ಕಟ್ ಮಾಡಬೇಕು. ಈ ಥರ ಕಟ್ ಮಾಡೋದ್ರಿಂದ ಕಣ್ಣಿನಲ್ಲಿ ಸ್ವಲ್ಪ ಸಹ ನೀರು ಬರುವುದಿಲ್ಲ. ಈಸಿಯಾಗಿ ಈರುಳ್ಳಿಯನ್ನು ಕಟ್ ಮಾಡ್ಬೋದು. ತುಂಬ ಈರುಳ್ಳಿ ಕಟ್ ಮಾಡಲಿಕ್ಕೆ ಇರುವಾಗ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್, ಗ್ಯಾಸ್ ಸ್ಟವಲ್ಲಿ ಅಡುಗೆ ಮಾಡುವಾಗ ಕೆಲವೊಂದು ಸಲ ನಾವು ಚಿಕ್ಕ ಪಾತ್ರೆಯಲ್ಲಿ ಅಡುಗೆ ಮಾಡ್ತೀವಿ, ಗ್ಯಾಸ್ ಎಲ್ಲ ವೇಸ್ಟ್ ಆಗ್ತದೆ ನೋಡಿ. ಈ ಥರದ್ದು ಗ್ಯಾಸ್ ಸ್ಟವ್ ಅಂಗಡಿಯಲ್ಲಿ ಸಿಗ್ತದೆ. ಇದನ್ನು ಸ್ಟವ್ ಮೇಲೆ ಇಟ್ಟು ನಂತರ ಇದರ ಮೇಲೆ ಪಾತ್ರೆಯನ್ನು ಇಡಬೇಕು. ಟೀ ಮಾಡಲಿಕ್ಕೆ ಚಿಕ್ಕ ಪಾತ್ರೆಯನ್ನು ಯೂಸ್ ಮಾಡ್ತೀವಿ, ಅದು ಸ್ಟವಲ್ಲಿ ಸರಿ ಕುತ್ಕೊಳ್ಳೋದಿಲ್ಲ ನೋಡಿ. ಇದನ್ನು ಇಟ್ಟು ಅದರ ಮೇಲೆ ಪಾತ್ರೆ ಇಡೋದ್ರಿಂದ ಗ್ಯಾಸ್ ವೇಸ್ಟ್ ಆಗೋದಿಲ್ಲ. ನೆಕ್ಸ್ಟ್ ಟಿಪ್, ಸೀರೆ ಮತ್ತು ಬ್ಲೌಸನ್ನು ಬೇರೆ ಬೇರೆ ಕಡೆ ಇಟ್ಟಿರ್ತೀವಿ. ಫಂಕ್ಷನಿಗೆ ಹೋಗಲಿಕ್ಕೆ ಇರುವಾಗ ಅರ್ಜೆಂಟಿನಲ್ಲಿ ಹುಡುಕಿದಾಗ ಸಿಕ್ಕುವುದೇ ಇಲ್ಲ. ಸೀರೆಯನ್ನು ರೆಗ್ಯುಲರ್ ಆಗಿ ಮಡಿಸ್ತೀವಲ್ಲ ಹಾಗೆಯೇ ಮಡಚಿ ಬ್ಲೌಸನ್ನು ಓಪನ್ ಮಾಡಿ ಮಿಡ್ಲಲ್ಲಿ ಇಡಬೇಕು. ಬ್ಲೌಸನ್ನು ನೋಡಿ ಈ ಥರ ಎಕ್ಸ್ಟ್ರಾ ಇದೆ ನೋಡಿ, ಅದನ್ನು ಈ ಥರ ಫೋಲ್ಡ್ ಮಾಡಬೇಕು. ಬ್ಲೌಸ್ ಸ್ಲೀವ್ಸನ್ನು ನೋಡಿ ಈ ಥರ ಫೋಲ್ಡ್ ಮಾಡಬೇಕು, ಮಿಡ್ಲಲ್ಲಿ ಬ್ಲೌಸ್ ಇಟ್ಟು ನಂತರ ನೋಡಿ ವಿಡಿಯೋದಲ್ಲಿ ತೋರಿಸ್ತಿದ್ದೆ ನೋಡಿ, ಈ ಥರ ಸೀರೆಯನ್ನು ಮಡಚಬೇಕು.
ನೆಕ್ಸ್ಟ್ ನೋಡಿ, ಬ್ಲೌಸಿಗೆ ದಾರ ಇರ್ತದೆ ನೋಡಿ, ದಾರವನ್ನು ಈ ಥರ ಕಟ್ಟಬೇಕು. ಎಕ್ಸ್ಟ್ರಾ ಉಳಿದಿರುವ ದಾರವನ್ನು ಸೀರೆಯನ್ನು ಉಲ್ಟಾ ಮಾಡಿ ದಾರವನ್ನು ಈ ಥರ ಕಟ್ಟಬೇಕು. ಎಕ್ಸ್ಟ್ರಾ ದಾರವನ್ನು ತುಂಬಾ ಈಸಿ ಫೋಲ್ಡಿಂಗ್. ಈ ರೀತಿ ಫೋಲ್ಡ್ ಮಾಡಿರೋದ್ರಿಂದ ಸಾರಿ ಮತ್ತು ಬ್ಲೌಸ್ ಒಂದೇ ಕಡೆ ಸಿಗ್ತದೆ. ಬೇರೆ ಬೇರೆ ಕಡೆ ಇಟ್ಟಿರ್ತೀವಿ, ಹುಡುಕ್ಬೇಕಂತ ಇಲ್ಲ ನೋಡಿ. ಈ ಥರ ಫೋಲ್ಡ್ ಮಾಡಿರೋದ್ರಿಂದ ಒಂದೇ ಕಡೆ ಸಾರಿ ಮತ್ತು ಬ್ಲೌಸ್ ಸಿಗ್ತದೆ. ಟ್ರಾವೆಲ್ ಮಾಡುವಾಗ ಸಹ ತುಂಬಾ ಈಸಿಯಾಗಿ ತಗೊಂಡು ಹೋಗ್ಬೋದು. ಮನೆಯಲ್ಲಿ ಕಬೋಟಿನಲ್ಲಿ ನೋಡಿ ಈ ಥರ ನಾವು ಫೋಲ್ಡ್ ಮಾಡಿ ಇಡ್ಬೋದು. ಸೀರೆ ಮತ್ತು ಬ್ಲೌಸ್ ಒಂದೇ ಕಡೆ ಸಿಗ್ತದೆ. ನೆಕ್ಸ್ಟ್ ಟಿಪ್, ಹಿತ್ತಲೆ ಅಥವಾ ತಾಮ್ರದ ಪಾತ್ರೆ ಆಗಿರ್ಬೋದು ನೋಡಿ. ಈ ಥರ ಇರುವಂಥ ಪಾತ್ರೆ ತುಂಬಾ ಕಪ್ಪಾಗಿದೆ ನೋಡಿ. ಇದನ್ನು ಕ್ಲೀನ್ ಮಾಡಬೇಕಾದ್ರೆ ತುಂಬಾ ಕಷ್ಟ. ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಬೇಕು, ಕೈಯೆಲ್ಲ ನೋವು ಬಂದುಬಿಡ್ತದೆ ನೋಡಿ. ಈ ಥರ ಇರುವಂಥ ಪಾತ್ರೆನೂ ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಬ್ರಷಿಂದ ಉಜ್ಜಬೇಕು ತಿಕ್ಕಬೇಕು ಅಂತಲೇ ಇಲ್ಲ ನೋಡಿ. ಎಷ್ಟು ಕಪ್ಪಾಗಿದೆ ನೋಡಿ. ಇದನ್ನು ತಿಕ್ಕುತ್ತಾ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ನೀರಿನಲ್ಲಿ ಮುಳುಗಿಸಿದ್ರೆ ಸಾಕು, ಎಷ್ಟೇ ಕಪ್ಪಾಗಿದ್ದರೂ ಸಹ ಚೆನ್ನಾಗಿ ಕ್ಲೀನ್ ಆಗ್ತದೆ. ಎಷ್ಟೇ ಕಪ್ಪಾಗಿರಲಿ ಎಣ್ಣೆ ಆಗಿರಲಿ ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಬೋದು ನೋಡಿ. ಈ ಥರ ಕಪ್ಪಾಗಿದ್ದರೆ ಕ್ಲೀನ್ ಮಾಡೋದೇ ಕಷ್ಟ, ಉಜ್ಜಿ ಉಜ್ಜಿ ಸಾಕಾಗ್ತದೆ ಕ್ಲೀನ್ ಮಾಡಲಿಕ್ಕೆ. ಬಕೆಟಿನಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೀನಿ. ನೀರಿಗೆ ಸ್ವಲ್ಪ ಕಲ್ಲುಪ್ಪು, ಹುಣಸೆ ಹಣ್ಣನ್ನು ಹಾಕಿ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ನೀರಿನಲ್ಲಿ ಡಿಪ್ ಮಾಡಿ ಇಡಬೇಕು. 15 ನಿಮಿಷ ನೀರಿನಲ್ಲಿ ಮುಳುಗಿಸಿಟ್ರೆ ಸಾಕು, ಎಷ್ಟೇ ಕಪ್ಪಾಗಿದ್ರೂ ಸಹ ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ಜಾಸ್ತಿ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ತೊಳಿಬೇಕಂತಲೇ ಇಲ್ಲ ನೋಡಿ. ಮನೆಯಲ್ಲೇ ಇರುವ ಪದಾರ್ಥಗಳಿಂದ ಕ್ಲೀನ್ ಮಾಡ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಮೊದಲು ಎಷ್ಟು ಕಪ್ಪಾಗಿತ್ತು, ನೀರಿನಲ್ಲಿ ಮುಳುಗಿಸಿ 15 ನಿಮಿಷ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ನಂತರ ಇದನ್ನು ನೀರಿಂದ ತೆಗೆದು ಸ್ವಲ್ಪ ಸೋಪ್ ಹಾಕಿ ತೊಳೆದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಎಷ್ಟೇ ಹಳೆಯ ಕಪ್ಪಾಗಿರುವಂಥ ಪಾತ್ರೆ ನೋಡಿ, ಈ ವಿಧಾನದಿಂದ ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಪೀತಾಂಬರಿ ಬೇಕಂತಲೇ ಇಲ್ಲ. ಈ ವಿಧಾನದಿಂದ ಕ್ಲೀನ್ ಮಾಡೋದ್ರಿಂದ ತಿಕ್ಕಿ ತಿಕ್ಕಿ ತೊಳಿಬೇಕಂತಲೇ ಇಲ್ಲ ನೋಡಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ನೆಕ್ಸ್ಟ್ ಟಿಪ್, ಬೆಡ್ಶೀಟ್, ಕಂಬಳಿ, ಹಾಸಿಗೆ ಬಟ್ಟೆ ಇದನ್ನೆಲ್ಲ ಒಗೆಯುವುದಕ್ಕೆ ಕಷ್ಟಪಡುವುದೇ ಬೇಡ. ನೀರಿನಲ್ಲಿ ಮುಳುಗಿಸಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತದಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಬೆಡ್ಶೀಟನ್ನು ತೊಳಿಬೇಕಂದ್ರೆ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ತೊಳಿಬೇಕಾಗ್ತದೆ, ಕೈಯೆಲ್ಲ ನೋವು ಬಂದು ಬಿಡ್ತದೆ. ಎಷ್ಟೇ ಗಲೀಜಿರುವ ಬೆಡ್ಶೀಟ್ಗಳನ್ನು ನಿಮಿಷದಲ್ಲಿ ಸ್ವಚ್ಛಗೊಳಿಸುವಂಥ ಸೂಪರ್ ಟಿಪ್ಸ್. ಜಾಸ್ತಿ ಉಜ್ಜುವುದು ಬೇಡ, ಹೊಸತರಂತೆ ಆಗ್ತದೆ. ಬ್ಲ್ಯಾಂಕೆಟ್, ಬೆಡ್ಶೀಟ್, ಕಂಬಳಿಗಳನ್ನು ಸ್ವಚ್ಛಗೊಳಿಸುವುದೇ ತುಂಬಾ ಕಷ್ಟ, ಜಾಸ್ತಿ ಉಜ್ಜಿ ತೊಳಿಬೇಕಾಗ್ತದೆ. ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಅಷ್ಟು ಚೆನ್ನಾಗಿ ಕ್ಲೀನ್ ಆಗೋದಿಲ್ಲ. ಬಕೆಟ್ನಲ್ಲಿ ಬೆಡ್ಶೀಟು ನೆನೆಸಲಿಕ್ಕೆ ಎಷ್ಟು ನೀರು ಬೇಕು ನೋಡಿ, ಅಷ್ಟು ನೀರು ತಗೊಂಡು 2 ಸ್ಪೂನು ಸರ್ಫ್ ಪೌಡರ್, 1 ಸ್ಪೂನ್ ಪಾತ್ರೆ ತೊಳೆಯುವ ಲಿಕ್ವಿಡ್, 1 ಸ್ಪೂನ್ ಅಡುಗೆ ಸೋಡಾ, 1 ಸ್ಪೂನ್ ಉಪ್ಪು, ನಂತರ ಶಾಂಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಡುಗೆ ಸೋಡಾ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಬೆಡ್ಶೀಟಲ್ಲಿ ಎಷ್ಟೇ ಗಲೀಜಿದ್ರೂ ಸಹ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಉಪ್ಪು ಹಾಕೋದ್ರಿಂದ ಬ್ಲ್ಯಾಂಕೆಟ್, ಬೆಡ್ಶೀಟ್ಗಳ ಬಣ್ಣ ಬಿಡುವುದಿಲ್ಲ.
ಡೀಪಾಗಿ ಕ್ಲೀನ್ ಆಗ್ತದೆ. ಶಾಂಪೂ ಹಾಕಿರೋದ್ರಿಂದ ಬಟ್ಟೆಯಲ್ಲಿ ಒಳ್ಳೆ ಶೈನಿಂಗ್ ಬರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಒಂದೊಂದು ಬೆಡ್ಶೀಟನ್ನು ಹಾಕಿ ನೆನೆಸಿಡಬೇಕು. ಅರ್ಧ ಗಂಟೆ ಹಾಗೇನೆ ಬಿಡಿ. ಅರ್ಧ ಗಂಟೆ ಆಗಿದೆ. ನಂತರ ಇನ್ನೊಂದು ಬಕೆಟಿಗೆ ಹಾಕೊಳ್ತಿದ್ದೀನಿ. ಈ ರೀತಿಯಾಗಿ ಬೆಡ್ಶೀಟನ್ನು ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಜಾಸ್ತಿ ಉಜ್ಜಿ ಉಜ್ಜಿ ತಿಕ್ಕಿ ತೊಳಿಬೇಕಂತ ಇಲ್ಲ. ನೀರಿನ ಕಲರ್ ನೋಡಿ, ಬ್ಲ್ಯಾಂಕೆಟಲ್ಲಿರುವಂಥ ಮಣ್ಣೆಲ್ಲ ನೋಡಿ ನೀರಿಗೆ ಬಿಟ್ಟಿದೆ. ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಜಾಸ್ತಿ ಉಜ್ಜಿಲ್ಲ, ತಿಕ್ಕಿಲ್ಲ, ಶೈನಿಂಗ್ ಇದೆ ನೋಡಿ. ಬಟ್ಟೆಗಳು ಈ ರೀತಿ ತೊಳೆಯೋದ್ರಿಂದ ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತದೆ. ತಿಕ್ಕಿ ತಿಕ್ಕಿ ತೊಳಿಬೇಕಂತಿಲ್ಲ. ನಂತರ ಕೈಯಿಂದ ಒಗಿರಿ ಅಥವಾ ಮಿಷನಿಗೆ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಹ್ಯಾಂಡ್ ವಾಶ್ ಮಾಡ್ತೀರಾದರೆ ಏನಿಲ್ಲ, ನೆನೆಸಿ ಇಟ್ಟಿರುವ ಬ್ಲ್ಯಾಂಕೆಟನ್ನು ಚೆನ್ನಾಗಿ ನೀರಿನಲ್ಲಿ ಮುಳುಗಿಸಿ ಹಿಂಡಿ ಹಾಕೋದು ಅಷ್ಟೇ. ಉಜ್ಜುದು ತಿಕ್ಕುದು ಏನು ಬೇಡ. ಶಾಂಪು ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಬರ್ತದೆ ನೋಡಿ. ಒಣಗಲಿಕ್ಕೆ ಹಾಕಿದ್ದೇನೆ. ವಾಶ್ ಮಾಡಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂದರೆ ಈ ಥರ ವಾಶ್ ಮಾಡಿ ನೋಡಿ. ಸೋಪು ಬ್ರಷ್ ಹಾಕಿ ಉಜ್ಜಬೇಕಂತ ಇಲ್ಲ, ಕೈ ನೋಯಿಸಿಕೊಳ್ಳೋದು ಬೇಡ. ಸುಲಭವಾಗಿ ಬ್ಲ್ಯಾಂಕೆಟ್ ಬೆಡ್ಶೀಟನ್ನು ಕ್ಲೀನ್ ಮಾಡ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಕುಟಾಣಿಯನ್ನು ಯೂಸ್ ಮಾಡ್ತೀವಿ, ಅದನ್ನು ಹಾಗೆ ಓಪನ್ ಆಗಿ ಇಟ್ಟಿರ್ತೀವಿ, ಅದರ ಒಳಗಡೆ ಡಸ್ಟ್ ಎಲ್ಲ ಹೋಗಿ ಬಿಡ್ತದೆ. ಅದಕ್ಕೆ ನೋಡಿ ಈ ರೀತಿ ಬಾಕ್ಸ್ ಮುಚ್ಚಳ ಇದೆ ನೋಡಿ, ಇದನ್ನು ಈ ರೀತಿ ಇಟ್ಟರೆ ಸಾಕು, ಯಾವಾಗಲೂ ಒಳಗಡೆ ಕ್ಲೀನ್ ಆಗಿರ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.